Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಸ್ನೇಹಿತರೆ ನಮಸ್ಕಾರ. ನನ್ನ ಹೆಸರು ಉದಯ, ವಯಸ್ಸು ಇಪ್ಪತ್ನಾಲ್ಕು. ಕಾಲೇಜಿನಲ್ಲಿ ಫೈನಲ್ ಇಯರ್ ಓದುವಾಗ ಒಬ್ಬರು ಹೊಸದಾಗಿ ಗೆಸ್ಟ್ ಟೀಚರ್ ಬಂದರು. ನಾವೆಲ್ಲ ಕ್ಲಾಸಿನಲ್ಲಿ ಮಾತಾಡುತ್ತಾ ಕುಳಿತುಕೊಂಡಾಗ ಮೇಡಂ ಒಳಗೆ ಬರುವುದನ್ನು ನೋಡಿ ಯಾರೋ ಇವರು ಇಷ್ಟು ಸುಂದರವಾಗಿದ್ದಾರೆ ಎಂದು ನೋಡುತ್ತಿರುವಾಗ ಎಲ್ಲರನ್ನೂ ಆಕರ್ಷಿಸಿದವಳೇ ಸ್ವಾತಿ ಮೇಡಂ. ಸ್ವಾತಿ ನೋಡೋಕೆ ತುಂಬಾ ಸೌಂದರ್ಯವಾಗಿದ್ದು ಎಲ್ಲಾ ಇರುವ ಜಾಗದಲ್ಲಿ ಇದ್ದು ಅದ್ಭುತವಾಗಿ ಇದ್ದಾಳೆ. ಉಬ್ಬು ತಗ್ಗುಗಳಂತೂ ನೋಡಲೇಬೇಕು ಎನಿಸುತ್ತದೆ. ಅವಳು ನನಗಿಂತ ನಾಲ್ಕು ವರ್ಷ ದೊಡ್ಡವಳು. ನಮ್ಮ ಕ್ಲಾಸಿಗೆ ಪಾಠ ಹೇಳಲು ಬಂದಿದ್ದು ನನ್ನ ಅದೃಷ್ಟವೇ ಸರಿ. ನಾನು ಕಾಲೇಜಿನ ಯಾವುದೇ ವಿಷಯಗಳು ಬಂದರೂ ಮುಂದು ಇರುತ್ತಿದ್ದ ವ್ಯಕ್ತಿ. ನಾನು ಆಡುವ ತುಂಟಾಟಗಳಿಗೆ ಪ್ರಿನ್ಸಿಪಾಲರು ಕರೆದು ಎಲ್ಲಾ ಲೆಕ್ಚರ್ಗಳ ಎದುರು ನಿಲ್ಲಿಸಿ ಬುದ್ಧಿ ಹೇಳಿದ್ದರು. ಇತ್ತ ಸ್ವಾತಿ ಅದನ್ನು ನೋಡಿಕೊಂಡು ಒಳಗೊಳಗೆ ನಗುವುದು ನನಗೆ ಕಾಣಿಸಿತು. ನಾನು ಹೊರಗೆ ಬಂದ ಮೇಲೆ ಅವರಿಗೆ ಏನ್ ಮೇಡಂ ತುಂಬಾ ಖುಷಿಯಾಯಿತಾ ಎಂದು ಕೇಳಿದೆ. ಹೀಗೆ ನಾನು ಅವಳ ಜೊತೆ ಮಾತಾಡಿ ಮಾಡುವಾಗ ನನ್ನ ಗೆಳೆಯರೆಲ್ಲ ನೋಡಿ ಭಾವ ಅಕ್ಕನ ಜೊತೆ ಚೆನ್ನಾಗಿ ಮಾತಾಡು ಎಂದು ಜೋರಾಗಿ ಹೇಳಿದರು. ಇನ್ನು ಸ್ವಾತಿ ಮುನಿಸಿಕೊಂಡು ಅವಳಿಗೆ ಅಕ್ಕ ನನ್ನನ್ನು ಭಾವ ಎಂದದ್ದು ಕೇಳಿ ಕೋಪದಿಂದ ಹೊರಟು ಹೋದಳು. ಮರುದಿನ ಸ್ವಾತಿ ನನ್ನ ಕೈಗೆ ಒಂದು ಪತ್ರ ಕೊಟ್ಟು ಕಪಾಳಕ್ಕೆ ಬಾರಿಸಿದಳು. ಸದ್ಯ ನನ್ನ ಪುಣ್ಯಕ್ಕೆ ಯಾರು ಕೂಡ ನೋಡಲಿಲ್ಲ. ಪತ್ರ ತೆಗೆದು ನೋಡಿದೆ. ಅದರಲ್ಲಿ ಓ ನನ್ನ ಪ್ರೀತಿಯ ಬಾವಿ ಪತ್ನಿ, ನಿಮ್ಮನ್ನು ಮೊದಲ ಬಾರಿ ನೋಡಿದ ತಕ್ಷಣ ನಾನು ಮಾನಸಿಕವಾಗಿ ನಿಮ್ಮನ್ನು ಪತ್ನಿ ಎಂದು ನಂಬಿದ್ದೇನೆ. ನನ್ನ ಪ್ರೀತಿಯನ್ನು ದಯವಿಟ್ಟು ಒಪ್ಪಿಕೊಳ್ಳಿ. ನನ್ನ ಹೃದಯ ನಿಮ್ಮನ್ನು ಸಂಪೂರ್ಣವಾಗಿ ಒಪ್ಪಿದೆ. ನೀವು ಕೂಡ ಒಪ್ಪಲೇಬೇಕು. ಒಪ್ಪುವವರೆಗೂ ಕಾಯುತ್ತೇನೆ. ನಿಮ್ಮನ್ನು ಬಿಟ್ಟು ಬೇರೆ ಎಲ್ಲ ಹೆಂಗಸರು ಅಕ್ಕ ತಂಗಿಯರು. ನಿಮ್ಮ ಉತ್ತರಕ್ಕೆ ಕಾಯುತ್ತಿದ್ದೇನೆ. ಕಾಲ್ ಮಾಡಿ ಎಂದು ನನ್ನ ನಂಬರ್ ಹಾಕಿ ಇಂತಿ ನಿಮ್ಮ ಉದಯ ಎಂದು ಬರೆದಿತ್ತು. ಅದನ್ನು ನೋಡಿ ನನಗೆ ಏನು ದಿಕ್ಕೆ ದೋಚಲಿಲ್ಲ. ನನಗೆ ಗೊತ್ತಿಲ್ಲದೆ ಯಾರೋ ನನ್ನ ಹೆಸರಲ್ಲಿ ಮೇಡಂಗೆ ಲೆಟರ್ ಕೊಟ್ಟವನೇ ನಾನು. ಮೇಡಂ ಸಾರಿ, ಇದು ಸತ್ಯವಾಗಿ ನಾನು ಬರೆದಿಲ್ಲ. ನನ್ನ ಮಾತು ನಂಬಿ ಪ್ಲೀಸ್. ವಿಷಯ ಯಾರಿಗೂ ಹೇಳಬೇಡಿ. ಯಾರು ಬರೆದಿದ್ದಾರೆ ಎಂದು ನಾನು ಪತ್ತೆಹಚ್ಚಿ ಹಿಡಿದು ತರುತ್ತೇನೆ. ದಯವಿಟ್ಟು ಪ್ರಿನ್ಸಿಪಾಲರಿಗೆ ಹೇಳಬೇಡಿ ಎಂದು ಬೇಡಿಕೊಂಡೆ. ಅವಳು ನಿನ್ನ ಬಣ್ಣ ಕ್ಲಾಸಿನಲ್ಲಿ ಬಯಲು ಮಾಡ್ತೀನಿ ಎಂದು ಆ ಲೆಟರ್ ಅನ್ನು ಕಸಿದುಕೊಂಡು ಹೋದಳು. ನಂತರ ಕ್ಲಾಸಿನಲ್ಲಿ ಅವಳು ಒಳಗೆ ಬಂದಾಗ ನನಗೆ ಫ್ಯಾನ್ ಆನ್ ಇದ್ದರೂ ಬೆವರು ಬರುತ್ತಾ ಇತ್ತು. ನನಗೆ ಅದರ ಭಯ ಕಾಡುತ್ತಿತ್ತು. ಆದರೆ ಎಂದಿನಂತೆ ಕ್ಲಾಸ್ ಮಾಡಿದ ಸ್ವಾತಿ ಮೇಡಂ ಸುಮ್ಮನೆ ಕ್ಲಾಸ್ ಮುಗಿಸಿ ಹೊರಟು ಹೋದರು. ನನಗೆ ಸ್ವಲ್ಪ ಧೈರ್ಯ ಬಂದಿತು. ನಾನು ಯಾರು ಬರೆದಿದ್ದಾರೆ ಎಂದು ಹುಡುಕಲು ಹೋಗಲಿಲ್ಲ. ಅವರು ಕ್ಲಾಸಿನಲ್ಲಿ ತಂಟೆ ತಕರಾರು ಮಾಡಿದ್ದರೆ ನಾನು ಮುಂದುವರೆಯಬಹುದಿದ್ದಿತ್ತು. ಹೀಗೆ ಕಾಲೇಜು ಮುಗಿದು ಹೋಯಿತು. ನಾನು ಹೊರಬಂದು ನನಗೆ ದೊರೆತ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೆ. ಒಂದು ರವಿವಾರದ ದಿನ ನಾನು ಬೆಳಿಗ್ಗೆ ಹೋಟೆಲಿನಲ್ಲಿ ತಿಂಡಿ ಮಾಡುವಾಗ ಅವರು ಭೇಟಿಯಾದರು. ನಾನು ಹಾಯ್ ಮೇಡಂ, ಹೇಗಿದ್ದೀರಾ ಎಂದು ಕೇಳಿದೆ. ಅವರು ಹಾಯ್ ಉದಯ್, ನಾನು ಚೆನ್ನಾಗಿದ್ದೇನೆ, ನೀನು ಹೇಗಿದ್ದೀಯಾ ಎಂದು ಕೇಳಿದಳು. ನಾನು ಸೂಪರ್ ಮೇಡನ್ ಎಂದು ನಾನು ಅವರ ಕಣ್ಣುಗಳನ್ನೇ ನೋಡಿಕೊಂಡು ಮಾತನಾಡುತ್ತಿದ್ದೆ. ಅವರು ಕೂಡ ನನ್ನ ಮುಖ ನೋಡುತ್ತಾ ಮಾತಾಡುತ್ತಿದ್ದರು. ಏನ್ ಮೇಡಂ ಇಷ್ಟು ದಪ್ಪ ಆಗಿದ್ದೀರಾ ಎಂದು ತಮಾಷೆ ಮಾಡಿದೆ. ಅವರು ನೀನಿನ್ನು ಮೊದಲಿನ ಚಾಳಿ ಬಿಟ್ಟಲ್ಲ ಕಣೋ ಎಂದು ನನ್ನ ಕೈ ಮೇಲೆ ಕೈ ಇಟ್ಟು ತುಂಟನಗೆಯಲ್ಲಿ ಮಾತಾಡಿದರು. ಅವರು ಆ ಲೆಟರ್ ನೆನಪು ತೆಗೆದಾಗ ನಾನು ಮತ್ತೆ ಮಾತು ಬರದಂತೆ ನಿಂತುಬಿಟ್ಟೆ. ಅವರು ಸರಿ ಹೋಗ್ತೀನಿ ಎಂದಾಗ ನಾನು ಆ ಲೆಟರ್ ಇದ್ರೆ ಕೊಡಿ ಎಂದು ಕೇಳಿದೆ. ಅವರು ಅಯ್ಯೋ ಮನೆಯಲ್ಲಿ ಇರಬಹುದು, ಬಾ ಹುಡುಕಿ ಕೊಡ್ತೀನಿ ಎಂದರು. ನಾನು ಸರಿ ಎಂದು ಅವರ ಮನೆಗೆ ಹೊರಟೆ. ನನ್ನ ಬೈಕ್ ಸ್ಟಾರ್ಟ್ ಮಾಡಿ ಅವರ ಸ್ಕೂಟಿ ಫಾಲೋ ಮಾಡಿದೆ. ನಂತರ ಅವರ ಮನೆಗೆ ಬಂದು ಕೀಲಿ ತೆಗೆದಾಗ ಅವಳು ಒಬ್ಬಳೇ ಇರುವುದು ತಿಳಿಯಿತು. ಮನೆಯಲ್ಲಿ ಯಾರು ಇಲ್ವಾ ಎಂದು ಕೇಳಿದಾಗ ಅವಳು ಸುಮ್ಮನಿದ್ದಳು. ಒಳಗೆ ನೋಡಿದರೆ ಫೋಟೋಗಳಿಗೆ ಹಾರ ಹಾಕಿದ್ದು ನೋಡಿ ನನಗೆ ಅವಳ ಅಪ್ಪ ಅಮ್ಮ ಅಗಲಿರುವುದು ತಿಳಿಯಿತು. ಒಬ್ಬಳೇ ಮಗಳು ತಂದೆ ತಾಯಿಯ ಅಗಲಿಕೆಯಿಂದ ಹೊರಬಂದು ಟೀಚರ್ ಕೆಲಸ ಮಾಡುತ್ತಿರುವುದು ನೋಡಿ ನನಗೆ ಪಾಪ ಎನಿಸಿತು. ನಾನು ಸಾರಿ ಮೇಡಂ ಎಂದು ಹೇಳಿದಾಗ ಅವರು ಪರವಾಗಿಲ್ಲ ಉದಯ ಎಂದು ಆ ಪತ್ರ ಹುಡುಕಿ ಕೊಟ್ಟರು. ನಾನು ಅದನ್ನು ಓದಿ ಯಾರು ಬರೆದರೋ ಏನೋ ಇದನ್ನು ಪ್ರಿನ್ಸಿಪಾಲರಿಗೆ ತೋರಿಸಿದ್ದಾರೆ, ನನ್ನ ಮರ್ಯಾದೆ ಎಲ್ಲಾ ಹೋಗುತ್ತಿತ್ತು, ತುಂಬಾ thanks ನೀವು ಹಾಗೆ ಮಾಡಲಿಲ್ಲ ಎಂದು ಹೇಳಿದೆ. ಅವರು ಸರಿ ಮತ್ತೆ ಇವತ್ತು ರವಿವಾರ ಏನ್ ಮಾಡ್ತೀಯಾ ಟೈಮ್ ಪಾಸ್ಗೆ ಎಂದು ಕೇಳಿದಾಗ ನಾನು ಏನು ಇಲ್ಲ ಸುಮ್ನೆ ಮನೆಯಲ್ಲಿ ಇರ್ತೀನಿ, ಯಾವುದಾದರೂ ಮೂವಿ ನೋಡ್ತೀನಿ ಎಂದೆ. ಅವಳು ಹೌದಾ ಮತ್ತೆ ಯಾವುದು ಹುಡುಗಿ ಇಲ್ವಾ ಎಂದಾಗ ನಾನು ನಮಗೆಲ್ಲ ಯಾರು ಬೀಳ್ತಾರೆ ಮೇಡಂ ಎಂದೆ. ಅವಳು ಯಾಕೋ ಇಷ್ಟು ಸ್ಮಾರ್ಟ್ ಆಗಿ ಇದ್ದೀಯಾ, ಇನ್ನು ಸಿಂಗಲ್ ಅಂದ್ರೆ ಯಾರು ನಂಬಲ್ಲ ಉದಯ ಎಂದರು. ನಾನು ಇಲ್ಲ ಮೇಡಂ ಸತ್ಯವಾಗಲು ಸಿಂಗಲ್ ಎಂದಾಗ ನಗುತ್ತಾ ಅವರ ಕೈಯಲ್ಲಿದ್ದ ನೀರಿನ ಗ್ಲಾಸ್ ನೆಲಕ್ಕೆ ಬಿದ್ದು ಒಡೆದು ಹೋಯಿತು. ಅವರು ಅಯ್ಯೋ ಎಂದು ನಿಧಾನಕ್ಕೆ ಗಾಜಿನ ಚೂರುಗಳನ್ನು ತೆಗೆಯಲು ಪ್ರಾರಂಭ ಮಾಡಿದಾಗ ನಾನು ಕೂಡ ಸಹಾಯ ಮಾಡಬೇಕು ಅಲ್ವಾ, ಹಾಗಾಗಿ ಕೆಳಗೆ ಅವರ ಜೊತೆ ಚೂರುಗಳನ್ನು ಆರಿಸಲು ಹೋದರೆ ಅವರು ಬಾಗಿದಾಗ ಸೌಂದರ್ಯ ಕಾಣುವುದನ್ನು ನೋಡಿ ನನ್ನ ಗಮನ ಅತ್ತ ಸೆಳೆಯಿತು. ಅವರಿಗೆ ಏನು ಗೊತ್ತಿರಲಿಲ್ಲ, ಆದರೆ ನನ್ನ ಕೈಗೆ ಗಾಜಿನ ಚೂರು ಅಂಟಿಕೊಂಡಾಗ ಅವರು ಅಯ್ಯೋ ಉದಯ ಇದೇನು ಮಾಡಿಕೊಂಡೇ ಇರು ಎಂದು ಒಂದು ಬಟ್ಟೆ ತಂದು ಕೈಯಲ್ಲಿ ಕಟ್ಟಿದರು. ನಾನು ಪರವಾಗಿಲ್ಲ ಬಿಡಿ ಸ್ವಲ್ಪ ಗಾಯ ಆಯ್ತು ಏನು ಆಗಲ್ಲ ಎಂದಾಗ ಅವರು ನನ್ನ ಕೈ ಹಿಡಿದು ಪಟ್ಟಿ ಹಾಕಿದಾಗ ನಾನು ಕಣ್ಣು ಮುಚ್ಚಿಕೊಂಡು ಸುಮ್ಮನಿದ್ದೆ. ಹೀಗೆ ಅವರು ನಾನು ದಿನಗಳು ಉರುಳಿದಂತೆ ಸ್ನೇಹಿತರಾದೆವು. ಅಂದು ಸ್ವತಂತ್ರ ದಿನಾಚರಣೆಯ ದಿನ. ಆ ದಿನ ನನ್ನ ಕೆಲಸಕ್ಕೆ ರಜೆ ಇದೆ, ಬೆಳಗ್ಗೆ ಹತ್ತು ಗಂಟೆಯವರೆಗೆ ಮಲಗಿದರೆ ಆಯಿತು ಎಂದು ಮಲಗಿದಾಗ ಬೆಳಗ್ಗೆ ಆರು ಗಂಟೆಗೆ ನನ್ನ ಫೋನ್ ಸೌಂಡ್ ಮಾಡ್ತಾ ಇತ್ತು. ನಾನು ಬೇಸರದಿಂದ ಯಾರು ಎಂದು ನೋಡಿದರೆ ನಮ್ಮ ಸ್ವಾತಿ ಮೇಡಂ. ನಾನು ತಕ್ಷಣ ಫೋನ್ ಎತ್ತಿ ಗುಡ್ ಮಾರ್ನಿಂಗ್ ಮೇಡಂ ಎಂದಕ್ಷಣ ಅವರು ಗುಡ್ ಮಾರ್ನಿಂಗ್ ಉದಯ, ಪ್ಲೀಸ್ ಒಂದು ಹೆಲ್ಪ್ ಮಾಡ್ತೀಯಾ ಎಂದರು. ನಾನು ಹೇಳಿ ಮೇಡಂ ನಿಮಗೆ ಇಲ್ಲ ಅನ್ನೋಕೆ ಆಗುತ್ತಾ ಎಂದಾಗ ಅವರು ಸ್ಕೂಟಿ ಸ್ಟಾರ್ಟ್ ಆಗ್ತಾ ಇಲ್ಲ ಬೇಗ ಬಾ ಎಂದರು. ನಾನು ತಕ್ಷಣ ಮುಖ ತೊಳ್ಕೊಂಡು ಮೇಡಂ ಮನೆಗೆ ಬಂದೆ. ಅಬ್ಬಬ್ಬ ಏನಿದು ಸೀರೆಯಲ್ಲಿ ಅವರನ್ನು ನೋಡಿ ನಾನು ಏನು ಈ ಮೇಡಂ ಇವತ್ತು ವಿಶ್ವಸುಂದರಿಯಂತೆ ಕಾಣುತ್ತಿದ್ದೀರಾ ಎಂದಾಗ ಅವಳು ಬೇಗ ಬರೋ ಟೈಮ್ ಆಗ್ತಾ ಇದೆ ಎಂದರು. ಚೆಕ್ ಮಾಡಿದಾಗ ಸ್ಕೂಟಿ ಬ್ಯಾಟರಿ ಡೌನ್ ಆಗಿತ್ತು. ನಾನು ಡ್ರಾಪ್ ಮಾಡ್ತೀನಿ ಎಂದೆ. ಅವರು ನನ್ನ ಬೆನ್ನ ಮೇಲೆ ಕೈ ಇಟ್ಟು ಬೈಕ್ ಹತ್ತಿದಾಗ ಬೆಳಿಗ್ಗೆ ಬೆಳಿಗ್ಗೆ ನನ್ನ ಮುಖದಲ್ಲಿ ಮುಗುಳುನಗೆಯ ವಾತಾವರಣ ಮೂಡಿತು. ನಾನು ಅವರನ್ನು ಡ್ರಾಪ್ ಮಾಡಿ ಸಂಜೆ ಭೇಟಿಯಾದೆ. ಅವರ ಸ್ಕೂಟಿ ಸರಿ ಮಾಡಿಸಿ ಇಬ್ಬರು ಸೇರಿಕೊಂಡು ರಾತ್ರಿ ಊಟ ಮುಗಿಸಿ ನಮ್ಮ ನಮ್ಮ ಮನೆಗೆ ಹೋದೆವು. ನಂತರ ಅವಳ ಕಾಲೇಜು ರಜೆ ಇದ್ದವು, ಹೀಗಾಗಿ ಅವರು ದಾಂಡೇಲಿಯ ಕಡೆ ಪ್ರಯಾಣ ಮಾಡೋಣ ಎಂದರು. ನಾನು ಇದನ್ನು ಹೇಗೆ ಬೇಡ ಎನ್ನಲಿ, ಬಸ್ ಟಿಕೆಟ್ ಬುಕ್ ಮಾಡೋಣ ಎಂದಾಗ ಅವಳು ಬೇಡ ಬೈಕ್ನಲ್ಲಿ ಹೋಗೋಣ, ಬೈಕ್ ರೈಡ್ ಅಂದ್ರೆ ನನಗೆ ತುಂಬಾ ಇಷ್ಟ ಎಂದಳು. ಬೈಕ್ ರೈಡ್ ಎಂದಾಕ್ಷಣ ನನಗಾದ ಆನಂದವೇ ಬೇರೆ. ಅವತ್ತು ಸಂಜೆಯೇ ಶಾಪಿಂಗ್ ಮಾಡಿದೆವು. ಜಾಕೆಟ್, ಹೆಲ್ಮೆಟ್, ಬ್ಯಾಗ್ ಎಲ್ಲಾ ಕವಚಗಳು ಹಾಕಿಕೊಂಡು ಮರುದಿನ ಬೆಳಿಗ್ಗೆ ಐದು ಗಂಟೆಗೆ ನನ್ನ ಬುಲೆಟ್ ಬೈಕ್ನಲ್ಲಿ ಪ್ರಯಾಣ ಆರಂಭಿಸಿದೆವು. ಏಳರಿಂದ ಎಂಟು ಗಂಟೆಯ ಪ್ರಯಾಣ. ನಾವು ಒಂಬತ್ತು ಗಂಟೆ ಹೋದರೆ ಆಯಿತು ಎಂದು ನಿಧಾನಕ್ಕೆ ಗಾಡಿ ನಡೆಸುತ್ತಿದ್ದೆ. ಅವಳಿಗೂ ಕೂಡ ಬೈಕ್ ನಡೆಸಲು ಕೊಡುತ್ತಿದ್ದೆ. ದಾರಿಯಲ್ಲಿ ರೆಸ್ಟ್ ಮಾಡುತ್ತಾ ಸಂಜೆ ಆರು ಗಂಟೆಗೆ ದಾಂಡೇಯಲ್ಲಿ ತಲುಪಿದಾಗ ದೇಹವೆಲ್ಲ ತುಂಬಾ ಅಂದ್ರೆ ತುಂಬಾ ಸುಸ್ತಾಗಿತ್ತು. ಅಲ್ಲಿನ ಒಂದು ರೆಸಾರ್ಟ್ನಲ್ಲಿ ಉಳಿದುಕೊಂಡೆವು. ನಾನು ಅವಳು ಸೇರಿಕೊಂಡು ಹಾಡು ಹಾಡುತ್ತಾ ಸ್ವಲ್ಪ ಡ್ಯಾನ್ಸ್ ಮಾಡಿದೆವು. ಬೆಳದಿಂಗಳ ಬೆಳಕಿಗೆ ಫೈರ್ ಕ್ಯಾಂಪ್ನಲ್ಲಿ ಕುಳಿತು ನಾವಿಬ್ಬರು ಮಾತುಕತೆ ನಡೆಸಿದಾಗ ಅವಳಿಗೆ ನಾನು ಆ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿದೆ. ಅವಳು ಒಳಗೊಳಗೆ ಖುಷಿಯಿಂದ ಸರಿಯಾದರೆ ಇಲ್ಲೇ ನಡೆದು ಇಲ್ಲೇ ಮುಗಿದು ಹೋಗುತ್ತೆ, ಬೇಕು ಊರಿಗೆ ಹೋದಮೇಲೆ ಅದೆಲ್ಲ ಏನೂ ಇಲ್ಲ ಎಂದಳು. ನನಗಾದ ಸಂತೋಷಕ್ಕೆ ನಿಲುಕಿಲ್ಲ. ಇಬ್ಬರು ಖುಷಿಯಿಂದ ನಗುತ್ತಾ ಕೋಣೆಗೆ ಹೋಗಿ ಅಲ್ಲೇ ಆ ಕೆಲಸ ನಡೆದು ಮರುದಿನ ಬೆಳಿಗ್ಗೆ ಎದ್ದಾಗ ನಮ್ಮಿಬ್ಬರ ಮುಖದಲ್ಲಿ ಏನೋ ಒಂದು ಕಳೆ ಎದ್ದು ಕಾಣುತ್ತಿತ್ತು. ಬೈಕಿನಲ್ಲಿ ಮತ್ತೆ ಊರಿನ ಕಡೆ ಪ್ರಯಾಣ ಬೆಳೆಸಿದೆವು. ಹೀಗೆ ಮೂರು ತಿಂಗಳು ಕಳೆದಾಗ ಏನು ಆಗಬೇಕಾಗಿತ್ತು ಅದೇ ನಡೆದು ಹೋಯಿತು. ಸ್ವಾತಿ ತನ್ನ ಮನೆಯಲ್ಲಿ ಒಬ್ಬಳೇ ಅಳುತ್ತಾ ಕುಳಿತಾಗ ನನಗೆ ಮುಂದೇನು ಮಾಡುವುದು, ಈ ವಿಷಯ ಮನೆಯಲ್ಲಿ ತಿಳಿದರೆ ನಮ್ಮನ್ನು ಮನೆ ಬಿಡುವುದಿಲ್ಲ, ನಾನು ಭಯದಿಂದ ಇರಬೇಕಾದರೆ ಸ್ವಾತಿ ಅಳುವುದು ನನ್ನಿಂದ ನೋಡಲು ಆಗಲಿಲ್ಲ. ಅವಳನ್ನು ಈ ಪರಿಸ್ಥಿತಿಯಲ್ಲಿ ಕೈಬಿಡುವುದು ಸರಿ ಎನಿಸಲಿಲ್ಲ. ಮೊದಲೇ ಅವರ ಅಪ್ಪ ಅಮ್ಮನನ್ನು ಕಳೆದುಕೊಂಡು ನೋವಿನಲ್ಲಿದ್ದಾಳೆ. ನಾನು ಏನಾದರೂ ತೊಂದರೆ ಆಗಲಿ ಎಂದು ನನ್ನ ಮನೆಗೆ ಸ್ವಾತಿಯನ್ನು ಕರೆದುಕೊಂಡು ಹೋದೆ. ಮನೆಯಲ್ಲಿ ಅಮ್ಮ ಯಾರೋ ಈ ಹುಡುಗಿ ಇಷ್ಟು ಮುದ್ದಾಗಿದ್ದಾಳೆ, ಏನೋ ವಿಷಯ ಎಂದಾಗ ನಾನು ಅಮ್ಮ ಆತುರದಲ್ಲಿ ಇವಳಿಗೆ ಮಗು ಕೊಟ್ಟಿದ್ದೇನೆ, ಮುಂದೇನು ಮಾಡಬೇಕು, ದಾರಿ ಕಾಣ್ತಾ ಇಲ್ಲ ಎಂದೆ. ಅಮ್ಮ ಕೋಪದಿಂದ ನನ್ನ ಕೆನ್ನೆಗೆ ಬಾರಿಸಿದಳು. ಅವತ್ತು ಕಾಲೇಜಿನಲ್ಲಿ ಸ್ವಾತಿ ಬಾರಿಸಿದ ನೆನಪು ಬಂದಿತು. ಅಮ್ಮ ಸ್ವಾತಿಯ ಮುಖ ನೋಡಿ ಅಪ್ಪನಿಗೆ ಜೋರಾಗಿ ಕೂಗಿದಳು, ರೀ ನಿಮ್ಮ ಮಗ ನೋಡ್ರಿ ಅಂತ ಗನಂದಾರಿ ಕೆಲಸ ಮಾಡಿದ್ದಾನೆ ಎಂದಾಗ ನಾನು ಮತ್ತೆ ಸ್ವಾತಿ ತಲೆ ತಗ್ಗಿಸಿ ಸುಮ್ಮನೆ ನಿಂತುಕೊಂಡೆವು. ಅಮ್ಮ ಸರಿ ಎಂದು ಒಳಗೆ ಹೋದವಳು ಆರತಿ ತೆಗೆದುಕೊಂಡು ಬಂದು ಸ್ವಾತಿಯನ್ನು ಒಳಗೆ ಕರೆದುಕೊಂಡಳು. ಅಪ್ಪ ನನ್ನ ಮುಖ ನೋಡಿ ಮಾತಾಡಿಸಲಿಲ್ಲ. ನಂತರ ಒಂದು ವಾರದ ನಂತರ ನಮ್ಮ ಊರಿನ ದೇವಸ್ಥಾನದಲ್ಲಿ ನನ್ನ ಮದುವೆ ನೆರವೇರಿತು. ಅಪ್ಪ ಅಮ್ಮ ನನ್ನ ಜೊತೆ ಚೆನ್ನಾಗಿ ಮಾತನಾಡುವುದನ್ನು ನಿಲ್ಲಿಸಿದರು. ಕೆಲವೇ ತಿಂಗಳ ನಂತರ ಗಂಡು ಮಗುವಿನ ಜನವಾದಾಗ ಮನೆಯಲ್ಲಿ ಸಂಭ್ರಮ ಮನೆಮಾಡಿತು. ಸ್ವಾತಿ ಅಳುತ್ತಾ ಏನೋ ಚಿಂತಿಸುತ್ತಿದ್ದಳು. ನಾನು ಪಕ್ಕದಲ್ಲಿ ಕುಳಿತು ಕೈ ಹಿಡಿದು ಏನಾಯಿತು ಎಂದಾಗ ಅವಳು ಅಳುತ್ತಾ, ಉದಯ್ ನೀನು ಕೈ ಕೊಟ್ಟು ಹೋಗಿದ್ರೆ ನನ್ನ ಪರಿಸ್ಥಿತಿ ಏನಾಗ್ತಾ ಇತ್ತು ಎಂದು ಊಹಿಸಿಕೊಂಡರೆ ಭಯ ಆಗ್ತಾ ಇದೆ ಎಂದಳು. ಅದೆಲ್ಲ ಹೆಂಗೆ ಆಗೋಕೆ ಸಾಧ್ಯ ಹೇಳು, ನಿನ್ನ ಕೈ ಕೊಟ್ಟು ನಾನು ಒಬ್ಬನೇ ಚೆನ್ನಾಗಿ ಬದುಕೋಕೆ ಸಾಧ್ಯನಾ ಹೇಳು ಚಿನ್ನ ಎಂದೆ. ಈಗ ಅಪ್ಪ ಅಮ್ಮ ನಾನು ಸ್ವಾತಿ ಮತ್ತು ನಮ್ಮ ಮಗನೊಂದಿಗೆ ಎಲ್ಲರೂ ಸುಖವಾಗಿ ಇದ್ದೇವೆ. ರೆಸಾರ್ಟ್ನಲ್ಲಿ ಅವಸರ ಬಿದ್ದು ಆ ಕೆಲಸಕ್ಕೆ ಕೈ ಹಾಕಿದ್ದು ತಪ್ಪಾಗಿತ್ತು. ಆದರೆ ಮೂರು ತಿಂಗಳ ನಂತರ ಅವಳು ಪ್ರೆಗ್ನೆಂಟ್ ಆದ ವಿಷಯ ತಿಳಿಸಿದಾಗ ನಾನು ತುಂಬಾ ಯೋಚಿಸಿ ನಿರ್ಧಾರ ತೆಗೆದುಕೊಂಡೆ. ಈ ಮದುವೆಗೆ ಅಮ್ಮ ಅಪ್ಪ ಬೇಡ ಅನ್ನಬಹುದು, ಆದರೆ ಈ ಪರಿಸ್ಥಿತಿಯಲ್ಲಿ ಕೈಬಿಟ್ಟು ಹೋದರೆ ನಾನು ಮನುಷ್ಯತ್ವ ಇಲ್ಲದವನಾದಂತೆ ಎಂದು ಭಾವಿಸಿ ನಂತರ ಮನೆಗೆ ಕರೆದುಕೊಂಡು ಹೋದಾಗ ಸ್ವತಃ ಅಪ್ಪ ಅಮ್ಮ ನಮ್ಮ ಮದುವೆಗೆ ತಯಾರಿ ಮತ್ತು ಸಹಾಯ ಮಾಡಿದರು. ಈಗ ಸ್ವಾತಿಯ ಎಲ್ಲಾ ಆಸ್ತಿ ನನ್ನ ಮತ್ತು ನಮ್ಮ ಅಪ್ಪ ಅಮ್ಮನ ಎಲ್ಲಾ ಆಸ್ತಿಗೂ ನನ್ನ ಮಗನೇ ಒಡೆಯ. ಇಂದು ನಾನು ಅಪ್ಪನ ವ್ಯಾಪಾರ ಮುಂದುವರೆಸಿಕೊಂಡು ಹೊಸ ಮನೆ ಕಟ್ಟಿದ್ದೇನೆ. ಅಮ್ಮ ಅಪ್ಪ ನನ್ನ ಮಗನನ್ನು ನೋಡಿಕೊಂಡರೆ ನನ್ನ ಹೆಂಡತಿ ನನ್ನ ವ್ಯಾಪಾರದಲ್ಲಿ ಸಹಾಯ ಮಾಡುತ್ತಾ ನಮ್ಮ ಹಳ್ಳಿಯ ಬಡಮಕ್ಕಳಿಗೆ ಫ್ರೀಯಾಗಿ ಟ್ಯೂಷನ್ ಹೇಳಿಕೊಡುತ್ತಾಳೆ. ಅಕ್ಕ ಪಕ್ಕದ ಮನೆಯವರಿಗೆ ಅವಳು ಮಾಡುವ ಸಹಾಯ ತುಂಬಾ ಇಷ್ಟವಾಗಿ ಅವಳನ್ನು ಹೊಗಳುತ್ತಾರೆ. ಮದುವೆ ನಂತರ ಮಗು ಆದಾಗ ನಾವು ಜನರ ಬಾಯಿ ಮುಚ್ಚಿಸಲು ಹೋಗಲಿಲ್ಲ. ಆದರೆ ಇಂದು ಅಕ್ಕಪಕ್ಕದವರು ನನ್ನ ಹತ್ತಿರ ಯಾವುದಾದರೂ ಸಹಾಯ ಕೇಳಲು ಬರುತ್ತಾರೆ. ನಾನು ಕೂಡ ಬಿಡುವಿನ ಸಮಯದಲ್ಲಿ ನನ್ನ ಹೆಂಡತಿಯ ಜೊತೆ ಸೇರಿಕೊಂಡು ಆ ಬಡಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುತ್ತಿದ್ದೇನೆ. ಕತೆ ಚೆನ್ನಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಬಿಡಿ. ಧನ್ಯವಾದಗಳು.